ಪ್ರಿಯ ವೀಕ್ಷಕರೇ, Life Excellence Foundation YouTube Kannada ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬಂಧು ಮಿತ್ರರ ಜೊತೆ ಶೇರ್ ಮಾಡಿಕೊಳ್ಳಿ. ಹಾಗೂ ಈ ನಮ್ಮ ಚಾನೆಲ್ ಅಲ್ಲಿ ವಿಶೇಷವಾಗಿ ನಾವು ವಿಮರ್ಶೆ ಮಾಡುವಂತಹ ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳಿ ಹಾಗೂ ಬಂಧು ಮಿತ್ರರ ಜೊತೆ ಹಂಚಿಕೊಳ್ಳಿ. ನೋಡಿ, ಇವತ್ತಿನ ವಿಶೇಷವಾದಂತಹ ವಿಷಯ ವಿಶಾಖ ನಕ್ಷತ್ರ. ಬಹಳಷ್ಟು ಜನ ವಿಶಾಖ ನಕ್ಷತ್ರದ ಬಗ್ಗೆ ಹೇಳಬೇಕು ಅಂತ ಹೇಳಿ ನನ್ನ ಹತ್ರ ಕೇಳ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಈ ವಿಡಿಯೋವನ್ನು ನಾನು ಬಹಳಷ್ಟು ಒಂದು ಡೀಟೇಲ್ ಆಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ವಿಶಾಖ ನಕ್ಷತ್ರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಸ್ವರ್ಗದ ಅಧಿಪತಿ ಇಂದ್ರ ಅಂತ ಹೇಳೋದು ನಮಗೆಲ್ಲ ಗೊತ್ತೇ ಇದೆ. ಈ ಇಂದ್ರನು ಗುಡುಗು ಮಿಂಚುಗಳ ಅಧಿಪತಿ ಹಾಗೂ ಅಗ್ನಿ ಜೊತೆಗೆ ಇಂದ್ರಾಗ್ನಿಗಳಿಂದ ಇಂದ್ರಾಗ್ನಿ ಅಂತ ಹೇಳುವ ದೇವತೆಯಿಂದ ಆಳಲ್ಪಡುವಂತಹ ಒಂದು ನಕ್ಷತ್ರ ವಿಶಾಖ ನಕ್ಷತ್ರ. ಚಿನ್ನದ ಬಣ್ಣದ ನಕ್ಷತ್ರ. ವಿಶಾಖ ಅಂತ ಹೇಳಿದ್ರೆ ವಿವಿಧ ಶಾಖೆಗಳುಳ್ಳಂತಹ ಒಂದು ನಕ್ಷತ್ರ. ಅಂದ್ರೆ 4 ಶಾಖೆಗಳಿದೆ ಈ ನಕ್ಷತ್ರಕ್ಕೆ, 4 ಪಾದಗಳಿವೆ. 2 ಪಾದಗಳು ತುಲಾ ರಾಶಿಯಲ್ಲಿ ಹಾಗೂ ಇನ್ನೆರಡು ಪಾದಗಳು ವೃಶ್ಚಿಕ ರಾಶಿಯಲ್ಲಿ ಬರುವಂತಹ ನಕ್ಷತ್ರ. ಈ ನಕ್ಷತ್ರಕ್ಕೆ ರಾಧೆ ಕೂಡ ದೇವತೆ ಅಂತ ಹೇಳುವಂತ ಒಂದು ಪ್ರತೀತಿ ಇದೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಜನರ ಮೇಲೆ ಬಹಳಷ್ಟು ಪ್ರೀತಿ ಇಟ್ಟುಕೊಂಡಿರ್ತಾರೆ. ಇದು ಸೀತಾ ಮಾತೆಯ ಜನ್ಮ ನಕ್ಷತ್ರ ಕೂಡ ಅಂತ ಹೇಳುವಂತ ಒಂದು ಪ್ರತೀತಿ ಇದೆ. ವಿಶಾಖ ನಕ್ಷತ್ರ ಬಹಳ ರಾಧೆಯ ಗೆಳತಿ, ವಿಶಾಖ ಅಂತ ಹೇಳುವವಳು ರಾಧೆಯ ಗೆಳತಿಯಾಗಿರುವವಳು ಅಂತ ಹೇಳುವ ಪ್ರತೀತಿ ಕೂಡ ಇದೆ. ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಗ್ರಹ ಅಂದ್ರೆ ಗುರುಗ್ರಹ. ಹಾಗೆ ಚಿನ್ನದ ಬಣ್ಣದ ನಕ್ಷತ್ರ ನಾವು ಮೊದಲೇ ತಿಳ್ಕೊಂಡಿದ್ದೇವೆ, ರಾಕ್ಷಸಗಣ. ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಾಣಿ ಅಂತ ಹೇಳಿದ್ರೆ ಹುಲಿ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಐಷಾರಾಮಿ ಜೀವನ ನಡೆಸುವವರಾಗಿರ್ತಾರೆ. ಅಗ್ನಿ ಸಂಬಂಧ ಕೆಲಸ ಹಾಗೂ ವಿದ್ಯುತ್ತಿಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡುವವರು. ನೋಡಿ, ವಿದ್ಯುತ್ತಲ್ಲಿ ಅನ್ವೇಷಣೆ ಮಾಡುವವರು, ಹೊಸ ಹೊಸ ಬ್ಯಾಟ್ರಿಗೆ ಸಂಬಂಧಪಟ್ಟಂತಹ ಅನ್ವೇಷಣೆಗಳನ್ನು ಮಾಡುವವರು, ಎಲೆಕ್ಟ್ರಿಕ್ ಕಾರ್ ಇರ್ಬೋದು ಅಥವಾ ಹೊಸ ಯಾವುದೇ ವಿದ್ಯುತ್ತಿಗೆ ಸಂಬಂಧಪಟ್ಟಂಥದ್ದು, ಬೆಂಕಿ ಸಂಬಂಧಪಟ್ಟ ಅನ್ವೇಷಣೆ, ಹೊಸ ಕೆಲಸಗಳು, ಹೊಸ ಉದ್ಯೋಗಗಳನ್ನು ಮಾಡುವವರು ಈ ವಿಶಾಖ ನಕ್ಷತ್ರಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ. ವಿಶಾಖ ನಕ್ಷತ್ರದ ಮೊದಲನೇ ಪಾದದಲ್ಲಿ ಹುಟ್ಟಿದವರಿಗೆ ಅದು ಮೇಷ ನವಾಂಶ ಬರುವ ಕಾರಣ ಈ ಮೊದಲನೇ ಪಾದದಲ್ಲಿ ಹುಟ್ಟಿದವರು ತುಂಬಾ ಹುರುಪಿನಿಂದ ಇರ್ತಾರೆ. ಅಂದ್ರೆ ಒಂದು ತುಂಬಾ ಅವರಲ್ಲಿ ಉತ್ಸಾಹ ಇರ್ತದೆ. ಅಂದ್ರೆ ಅವರು ಸ್ಪೋರ್ಟ್ಸ್ ಆಕ್ಟಿವಿಟಿ ಅಥವಾ ಯುದ್ಧಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಅಥವಾ ಲೀಡರ್ಶಿಪ್ ಗೆ ಸಂಬಂಧಪಟ್ಟಂತಹ ಕೆಲಸಗಳು ಅಥವಾ ಯಜ್ಞ ಯಾಗಾದಿಗಳನ್ನು ಮಾಡುವಂತಹ ವಿಷಯಗಳಲ್ಲಿ ಅವರಿಗೆ ಜಾಸ್ತಿ ಆಸಕ್ತಿ ಇರ್ತದೆ. ಅದೇ ರೀತಿ ಎರಡನೇ ಪಾದದಲ್ಲಿ ಹುಟ್ಟಿದವರಿಗೆ ಅವರಿಗೆ ಏನು ಅಂತ ಹೇಳಿದ್ರೆ ಅವರು ಹಠವನ್ನು ಹೊಂದಿರ್ತಾರೆ, ಅಂದ್ರೆ ಒಳ್ಳೆ ರೀತಿಯ ಹಠ. ಅವರು ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ಅವರು ಪ್ರಯತ್ನ ಪಟ್ರೆ ಅವರು ಖಂಡಿತವಾಗಿ ಸಾಧಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ವೃಷಭ ನವಾಂಶ ಬರ್ತದೆ ಎರಡನೇ ಪಾದಕ್ಕೆ. ಅದೇ ರೀತಿ ಮೂರನೇ ಪಾದಕ್ಕೆ ಅವರು ತುಂಬಾ ಎಕ್ಸ್ಪ್ರೆಸಿವ್ ಆಗಿರ್ತಾರೆ. ಅಂದ್ರೆ ಅಭಿವ್ಯಕ್ತಿ ಭಾವನೆಗಳನ್ನು ಒಂದು ಸೂಚಿಸುವಂತಹ ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ. ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ಒಂದು ಬದಲಾವಣೆ ತರುವಂತಹ ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ. ಪರಿವರ್ತನೆ, ಅವರೇ ಪರಿವರ್ತನೆ ಹೊಂದ್ತಾರೆ, ಇನ್ನೊಬ್ಬರನ್ನು ಪರಿವರ್ತನೆ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ. ಅದೇ ರೀತಿ ಇದು ಕವಲೊಡೆದ ನಕ್ಷತ್ರ, ಅಂದ್ರೆ ಎರಡು ಪಾದ ತುಲಾ ರಾಶಿಯಲ್ಲಿಯೂ ಎರಡು ಪಾದ ವೃಶ್ಚಿಕ ರಾಶಿಯಲ್ಲಿಯೂ ಬರುವಂತಹ ಒಂದು ನಕ್ಷತ್ರ. ಇದರ ಶಕ್ತಿ ವ್ಯಾಪನ ಶಕ್ತಿ. ವ್ಯಾಪನ ಶಕ್ತಿ ಅಂತ ಹೇಳಿದ್ರೆ ಶೀಘ್ರವಾಗಿ ಹರಡುವಂತಹ ಶಕ್ತಿ, ಇನ್ನೊಬ್ಬರನ್ನು ಒಂದು ಉತ್ತಮವಾಗಿ ಗೌರವಿಸುವಂತಹ ಶಕ್ತಿಯುಳ್ಳಂತಹ ಒಂದು ನಕ್ಷತ್ರ. ಸೊ ಈ ನಕ್ಷತ್ರ ದೇಹದ ಕೈಗಳು ಹಾಗೂ ಎದೆಯ ಭಾಗವನ್ನು ಸೂಚಿಸುವಂತಹ ಒಂದು ನಕ್ಷತ್ರ. ಇದು ಬೆಳೆಯುವಂತಹ ಮತ್ತೆ ಬೆಳೆಸುವಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ಶಕ್ತಿಯುಳ್ಳುವಂತಹ ನಕ್ಷತ್ರ. ಈ ನಕ್ಷತ್ರದ ಗೋತ್ರ ವಸಿಷ್ಠ ಗೋತ್ರ, ಅಧೋಮುಖಿ ನಕ್ಷತ್ರ. ಅಂದ್ರೆ ಈ ನಕ್ಷತ್ರದವರು ಚಲಿಸುವಾಗ ಅಧೋಮುಖವಾಗಿ ಚಲಿಸ್ತಾರೆ. ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪುರುಷಾರ್ಥ ಧರ್ಮ, ಅಂದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಧರ್ಮದ ಪಾಲನೆ ಮಾಡಬೇಕಾಗ್ತದೆ. ವಿಶಾಖ ನಕ್ಷತ್ರದ ಪ್ರಥಮ ಪಾದದಲ್ಲಿ ಜನಿಸಿದವರು ಸ್ವಲ್ಪ ಒರಟು ಸ್ವಭಾವದವರಾಗಿರ್ತಾರೆ, ಉದ್ದೇಶಪೂರ್ವಕವಾಗಿ ಕೆಲಸ ಮಾಡುವವರಾಗಿರ್ತಾರೆ. ಸಂಬಂಧಗಳಲ್ಲಿ ಇವರಿಗೆ ಬದ್ಧತೆ ಇರುವುದಿಲ್ಲ, ಅಂದ್ರೆ ಅವರು ಸಂಬಂಧಗಳಿಗೆ ಅಂಟಿಕೊಂಡಿರುವುದಿಲ್ಲ, ಶ್ರೀಮಂತರಾಗಿರ್ತಾರೆ. ಅದೇ ರೀತಿ ಎರಡನೇ ಪಾದದಲ್ಲಿ ಹುಟ್ಟಿದವರು ಅವರು ರಚನಾತ್ಮಕರಾಗಿರ್ತಾರೆ, ರಚನಾತ್ಮಕ ಸ್ವಭಾವದರಾಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ನಕ್ಷತ್ರದ ತ್ರಿಮೂರ್ತಿಯೇ ಬ್ರಹ್ಮ, ಅಂದ್ರೆ ಕ್ರಿಯೇಟರ್. ಸೊ ಹಾಗಾಗಿ ಈ ನಕ್ಷತ್ರದವರಿಗಿರುವಂತಹ ವಿಶೇಷ ಗುಣ ಅಂತ ಹೇಳಿದ್ರೆ ಹೊಸ ಹೊಸ ವಿಷಯಗಳನ್ನು ಕಂಡುಹುಡುಕುವಂಥದ್ದು, ತಯಾರಿ ಮಾಡುವಂಥದ್ದು, ಅನ್ವೇಷಣೆ ಮಾಡುವಂಥದ್ದು ಈ ನಕ್ಷತ್ರದವರ ಸ್ವಭಾವ ಆಗಿರ್ತದೆ. ಹಾಗೆ ಇವರಿಗೆ ಕಲೆ ಸಂಸ್ಕೃತಿಗಳಲ್ಲಿ ಆಸಕ್ತಿ ಇರ್ತದೆ. ವ್ಯಾಪಾರದಲ್ಲಿ ಒಂದು ಡಿಸಿಪ್ಲಿನ್ ಅನ್ನು ಫಾಲೋ ಮಾಡ್ತಾರೆ, ಅಂದ್ರೆ ಶಿಸ್ತುಬದ್ಧವಾಗಿ ವ್ಯಾಪಾರ ಮಾಡುವವರಾಗಿರ್ತಾರೆ. ಅತ್ಯಂತ ಹೆಚ್ಚು ಕನಸು, ಆಸೆ, ಆಕಾಂಕ್ಷೆಗಳಿರುವವರಾಗಿರ್ತಾರೆ. ಇವರು ಹೊಂದಿಕೊಳ್ಳುವವರು, ಇನ್ನೊಬ್ಬರಿಗೆ ಸುಲಭವಾಗಿ ಹೊಂದಿಕೊಳ್ತಾರೆ. ಆಧ್ಯಾತ್ಮಿಕ ವ್ಯಕ್ತಿತ್ವವುಳ್ಳವರಾಗಿರ್ತಾರೆ. ಅದೇ ರೀತಿ ಇವರು ಕೌಟುಂಬಿಕ ಮೌಲ್ಯಗಳನ್ನು ಒಂದು ಬದಲಾಯಿಸ್ತಾ ಇರ್ತಾರೆ. ಎಲ್ಲ ಕೆಲಸಗಳನ್ನು ಮಾಡುವಂತ ಒಂದು ಪ್ರವೀಣರಾಗಿರ್ತಾರೆ. ಇದು ಈ ವಿಶಾಖ ನಕ್ಷತ್ರದವರ ವಿಶೇಷತೆ ಆಗಿರ್ತದೆ. ಹಾಗಾಗಿ ವಿಶಾಖ ನಕ್ಷತ್ರದವರು ಶಿವ ಪಂಚಾಕ್ಷರಿ ಸ್ತೋತ್ರದಲ್ಲಿ ಶಿವಪಂಚಾಕ್ಷರಿ ಸ್ತೋತ್ರವನ್ನು ಪಠಿಸುವುದರ ಮೂಲಕ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದನ್ನು ಬಗೆಹರಿಸಿಕೊಳ್ಳಬಹುದು. ಸೊ ವಿಶಾಖ ನಕ್ಷತ್ರದವರಿಗೆ ಹೊಂದುವಂತಹ ನಕ್ಷತ್ರ ಅಂತ ಹೇಳಿದ್ರೆ ಪುನರ್ವಸು, ಪೂರ್ವಭಾದ್ರೆ, ಪುಷ್ಯ, ಅನುರಾಧ, ಉತ್ತರಾಭಾದ್ರೆ, ಅದೇ ರೀತಿ ಮಘ, ಮೂಲ, ಅಶ್ವಿನಿ, ಉತ್ತರ, ಉತ್ತರಾಷಾಢ, ಕೃತ್ತಿಕ, ಚಿತ್ರ, ಧನಿಷ್ಠ, ಮೃಗಶಿರ, ಸ್ವಾತಿ, ಶತಭಿಷ ಹಾಗೂ ಆರ್ದ್ರ ನಕ್ಷತ್ರಗಳು ಇವರಿಗೆ ಹೊಂದಿ ಬರುವಂತಹ ನಕ್ಷತ್ರಗಳಾಗಿರ್ತಾರೆ. ಇವರಿಗೆ ಬೇರೆ ಬೇರೆ ಗ್ರಹಗಳು ಈ ನಕ್ಷತ್ರಗಳಿದ್ದಾಗ ಬೇರೆ ಬೇರೆ ಫಲಗಳನ್ನು ಕೊಡುವಂಥದ್ದು. ಇದನ್ನು ನಾವು ಯಾವ ಗ್ರಹ ಈ ನಕ್ಷತ್ರದಲ್ಲಿ ಯಾವ ರಾಶಿಯಲ್ಲಿದೆ ಅಂದ್ರೆ ತುಲಾ ರಾಶಿಯಲ್ಲಿ ಯಾವ ಗ್ರಹ ಇದೆ, ಹಾಗೆ ವೃಶ್ಚಿಕ ರಾಶಿಯಲ್ಲಿ ಯಾವ ಗ್ರಹ ಇದೆ ಅಂತ ತಿಳಿದುಕೊಂಡಾಗ ಈ ಗ್ರಹ ಒಂದು ವಿಶಾಖ ನಕ್ಷತ್ರದ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಬಹುದು. ಅವ್ರು ಏನು ಮಾಡ್ತಾರೆ, ಅವರ ಮುಂದಿನ ಜೀವನ ಹೇಗಿರ್ತದೆ, ದಶಾ ಸಂದರ್ಭಗಳು ಹೇಗಿರ್ತದೆ ಅಂತ ಹೇಳುವುದನ್ನು ಕೂಡ ನಾವು ತಿಳಿದುಕೊಳ್ಬಹುದು.